ಊರು ತುಂಬ
ಆದರೂ ಹಾಕು ವಿಘ್ನರಾಜ. ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ವಿಘ್ನರಾಜ. ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ವಿಘ್ನರಾಜ. ಆ.
ಶಿವ ಭಗವಂತ, ಒಳ್ಳೆ ವ್ಯಾಪಾರ ಮಾಡಿ ನನ್ನೊಬ್ಬನ ಉದ್ಧಾರ ಆಗೋ ಥರ ಮಾಡಪ್ಪ. ಚೆನ್ನಾಗಿ ವ್ಯಾಪಾರ ಮಾಡಿ ದುಡ್ಡು ಕಾಸು ಸಂಪಾದನೆ ಮಾಡೋಂಗೆ ಮಾವ ಮಾಡಪ್ಪ ಭಗವಂತ. ಆಹಾ ಆಹಾ, ಆ ಅಂಗನವಾಡಿ ಟೀಚರ ನೋಡ್ತಾವಿಂದ ಕೂತ್ಕೋಕ್ಕೂ ಆಯ್ತಾ ಇಲ್ಲ, ಮನಿಗಕ್ಕೂ ಆಯ್ತಾ ಇಲ್ಲ. ಹಂಗಾಗ್ಬಿಡದೆ ನನ್ನ ಪರಿಸ್ಥಿತಿ ಜಯರಮಣ. ಯಾರಿಗೆ ಅಂತ ಹೇಳಿ, ಯಾರಿಗೆ ಹೇಳ್ಕನೆ ಹೇಳು. ಏನೇ ಆಗ್ಲಿ ಮದುವೆ ಅಂತ ಏನಾರು ನಾನೇನಾರು ಆದ್ರೆ ಆ ಅಂಗನವಾಡಿ ಟೀಚರ್ನೇ ಮದುವೆ ಆಗ್ಬೇಕು ಅಂತಿದ್ದೀನಿ. ಯಾಕೆ ಅಂದ್ರೆ ಆ ಅಂಗನವಾಡಿ ಟೀಚರ್ ನೋಡ್ತಾವಿಂದ ನಟ್ಟು ಲೂಸ್ ಮಾಡೋಕ್ಕೂ ಆಯ್ತಾ ಇಲ್ಲ, ಟೈಟ್ ಮಾಡೋಕ್ಕೂ ಆಯ್ತಾ ಇಲ್ಲ. ಹಂಗಾಗ್ಬಿಡದೆ ನನ್ನ ಪರಿಸ್ಥಿತಿ. ಯಾರಿಗೆ ಹೇಳೋಣ ಹೇಳಿ?
ಏನ್ರಿ ಮಂಜು ಅವ್ರೇ, ಕೆಲ್ಸ ಗಿಲ್ಸ ಮಾಡ್ದೆ ರಸ್ತೆ ಮೇಲೆ ನಿಂತ್ಕೊಂಡು ಏನೋ ಯೋಚನೆ ಮಾಡ್ತಾ ಇದ್ದೀರಾ? ಏನ್ ಸಮಾಚಾರ?
ಬಂದೆ, ಜೈ ಮಂಗಳ ಜೈ ಮಂಗಳ ಅಂದೆ, ಪೂಜೆ ಮಾಡಿದೆ.
ಜೈ ಮಂಗಳನ.
ಯಾರು ಬಂದರೆ ನಮ್ಮ ಜಯರಾಮನ ಹತ್ರ ಕಚ್ಚ ಗಿರಕ್ಕೆ ಅಂತ ಕಾಯ್ತಾವನೆ.
ಆಹಾ, ಯಾರು ಬರ್ಲಿಲ್ಲ. ಅದ್ ಸರಿ, ಮೂರ್ ದಿನದಿಂದ ಅಂಗಡಿ ಕಡೆ ಬರ್ತಾನೆ ಇದ್ದೀನಿ. ಅಂಗಡಿ ಬಾಕ್ಲು ತೆಗಿದೆ, ಎಲ್ಲಿ ಹಾಳಾಗೋಗಿದ್ರಿ ಅಂತ.
ಮೂರು ದಿವಸದಿಂದ ನನ್ನ ಅಂಗಡಿ ತಕ್ಕ ಸತ್ತರಿಕೆ ನಮ್ಮ ಜಯರಾಮಣ್ಣ ನೆಲೆ ಕಳ್ಸಿರಾಯ್ತೀನಲ್ವಾ?
ಆ ಆ
ಅದು ನೀನಾಗ ನೀನು ನನ್ನ ಅಂಗಡಿ ಹತ್ರ ಹುಡುಕ ಬತ್ತಿದ. ಏನ್ ಸಮಾಚಾರ?
ಹ್ಮ್ ಮತ್ತೆ ಹೊಸ್ದಾಗಿ ಒಂದ್ ಮಂಚ ತಗೊಂಡಿದ್ನಾ, ಯಾಕೆ ಅಂತ ಗೊತ್ತಿಲ್ಲ, ರಾತ್ರಿ ಅದ್ರ ಮೇಲೆ ಮಲ್ಕೋತಾ ಇದ್ದಂಗೆ ಕೊಯ್ಯ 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 ಅಂತ ಒಂದೇ ಸಮ ಸೌಂಡ್ ಬರ್ತಾ ಇದೆ.
ಹಾ ಹಾ ಹ್ಮ್ ಸುಮ್ಮನೆ ಹಿಂಗೆ ಮನೆಗೆ ಬೇಕಾಯ್ತು. ಹಾ ಹ್ಞೂ ಅಂದ್ರೆ ಆಗದೆ.
ಸುಮ್ನೆ ಮಲ್ಕೊಳ್ಳೋದಿಕ್ಕೆ ನಾನೇನ್ ಗೊಂಬೆನಾ?
ಹಾ
ಹೇ ನೀವು ಸರಿ, ಅದಕ್ಕೇನೆ ಎಲ್ಲೋ ಬೋಲ್ಟ್ ಲೂಸ್ ಆಗಿರ್ಬೋದೇನೋ, ನಿಮ್ಮ ಹತ್ರ ಸ್ಪ್ಯಾನರ್ ಇಸ್ಕೊಂಡು ಹೋಗೋಣ ಅಂತ ಬಂದೆ.
ಸ್ಪಾನರು
ಆ ಸ್ವಲ್ಪ ನಿಮ್ ಸ್ಪ್ಯಾನರ್ ಕೊಡಿ.
ಕನಕವ್ರೆ, ನೀವಾಗ ನೀವು ಅದು ಈ ಮೆಕ್ಯಾನಿಕ್ ಮಂಜುನಾಥ್ ಅಂಗಡಿ ಹತ್ರ ಬಂದು ಒರಿಜಿನಲು
ಆ ಆ ಅದ್ ಜಾಸ್ತಿ ಕಿತ್ಕೋಬೇಡಿ ಬಿಡಿ, ಉದ್ರೋದದು ಇರ್ಲಿ ಪರವಾಗಿಲ್ಲ.
ಬಂದು ನೀವು ನನ್ನ ಹೇಳ್ತಾ ಇದ್ದೀರ ಅಥವಾ ಸ್ಪಾನರ ಅಂದರೆ ಕೊಡೋಕ್ಕಾಗಲ್ಲ ಅಂತೀನ.
ಆ ಹ್ಮ್
ನಿಮ್ಗೆ ಎಷ್ಟು ಇಂಚ್ ಬೇಕಾಗಿತ್ತು?
ನಂಗೆ ಹಾ ಏಳು ಇಂಚು ಸ್ಪ್ಯಾನರ್ ಬೇಕು.
ಏಳು ಇಂಚು?
ಹ್ಮ್ ಅದೇ ಬೇಕು, ಅದೇ ಬೇಕು.
ಅಷ್ಟೊಂದು ದೊಡ್ಡದ? ಸರಿ ಆಯಿತು ಕೊಡ್ತೀನಿ.
ಹ್ಮ್ ಹ್ಮ್ ಹಾ
ಆದ್ರೆ ಏನು ಮಾಡೋದು, ನನ್ನ ಹತ್ರ ಇರೋದು ಒಂದೇ ಒಂದು ಸಾಮಾನು ಸ್ಪಾನರು ಏಳು ಇಂಚು. ಅದನ್ನೇನಾದ್ರು ನಿಮಗೆ ಕೊಟ್ಬಿಟ್ರೆ ಈ ಬೆಳಿಗ್ಗೆ ಸಂಜೆ ಗಂಟೆ ಬರ್ತಾ ಇರ್ತಾರಲ್ಲ ನಮ್ಮ ಸೇರ ಜಯರಾಮಣ್ಣನ ಕಚ ಗಿರಾಕಿಗಳು, ಹೆಂಗೆ ಕೆಲಸ ಮಾಡೋದು?
ಹ್ಮ್ ಹ್ಮ್
ಒಂದು ಕೆಲಸ ಮಾಡಿ, ಬೆಳಿಗ್ಗೆ ಸಾಯಂಕಾಲ ಗಂಟ ಬಂದು ಗಿರಾಕಿ ಕೆಲಸ ಮಾಡಿಬಿಟ್ಟು ಸಾಯಂಕಾಲ ಮೇಲೆ ಕೊಟ್ಬಿಡ್ತೀನಿ ಸ್ಪಾನರು.
ಏನು? ಹ್ಮ್ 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 ಎ ಆ
ತು ಸಾಮಾನು ಸ್ಪಾನರು
ಆ ಹ್ಮ್ ಹ್ಮ್
ಲೂಜಾರು ಮಾಡ್ಕೊಳ್ಳಿ, ಟೈಟ್ ಆದರೂ ಮಾಡ್ಕೊಳ್ಳಿ. ನೀವಾಗ ನೀವು ಕೇಳ್ತಾ ಇದ್ದೀರ ಕೊಡೋಕ್ಕಾಗೋಲ್ಲ ಅಂತದ?
ಹ್ಮ್ ಅಲ್ಲ ಕಣ್ರಿ, ಕೇಳಿದ್ದು ಆಫ್ಟರ್ ಆಲ್ ಒಂದು ಸ್ಪ್ಯಾನರು, ಅದನ್ನ ಕೊಡೋದಿಕ್ಕೆ ಯಾಕ್ರಿ ಸಂಜೆ ಕೊಡ್ತೀನಿ ಬೆಳಗ್ಗೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಾ?
ಹ್ಞೂ ಹ್ಞೂ
ಅದೇ ಜಯರಾಮಣ್ಣನ್ ಕೇಳಿದ್ರೆ ಹಂಗೆ ತೆಗೆದು ಕೊಟ್ಬಿಟ್ಟಿರೋರು ಗೊತ್ತಾ?
ಓ ಕೊಡೋನು ಕೊಡೋನು, ಬೇಡ
ಆ ಹೋಗ್ರಿ, ನಿಮ್ ಸ್ಪ್ಯಾನರು ಬೇಡ ಏನು ಬೇಡ, ನಾನು ಬೇರೆಯವ್ರ ಹತ್ರ ಇಸ್ಕೊ.
ಬೇಡ ಬೇಡ, ಬಾಯ್ಲಿ ಬಾಯ್ಲಿ ಬೇಜಾರು ಮಾಡ್ಕೊ ಬಾಯ್ಲಿ, ಜಯರಾಮಣ್ಣ ತಗೋಬೇಡಕ್ಕನ ಬೇಡ ಬಾ. ಏನು ನೀನಾಗ ನೀನು ಬಂದು
ಹಾ
ನನ್ನ ಸಾಮಾನು ತೋ ನಾನು ಸ್ಪಾನರ ಕೇಳ್ತಾ ಇದೀಯ ಅಂದರೆ ಕೊಡೋಕ್ಕಾಗೋದಿಲ್ಲ ಅಂತದ? ಕೊಡ್ತೀನಿ ತಗೋ.
ಮಂಜು, ಇದೇನ್ರಿ ಇದು ನಿಮ್ದು ಇಷ್ಟುದ್ದಾದೆ?
ನಂದೇನಿದೆ ಮಂಡು ಎಲ್ಲ ಭದ್ರಾಗಿದೆ ಅದು ಸ್ಪಾನರು.
ಈ ಸ್ಪ್ಯಾನರ್ನ ಕೈಯಲ್ಲಿ ಹಿಡ್ಕೊಂಡ ತಕ್ಷಣ ನಂದು ಬಡ್ಕೋತಾ ಇದೆ.
ಹ್ಞೂ ಹಾಂ ಏನು
ಅದೇ ಎದೆ ಢಗ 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 ಅಂತ ಬಡ್ಕೋತಾ ಇದೆ.
ನಾನು ಏನೇನು ಅನ್ಕೊಬಿಟ್ಟಿದ್ದೆ, ಜಯರಾಮಣ್ಣ ಇಲ್ಲೇ ಕೂತಿದ್ನಲ್ಲ.
ಅದ್ ಸರಿ, ಇದೇನಿದು ನಿಮ್ ಸ್ಪ್ಯಾನರು ಮುಂದೆ ಮೊಂಡಗಾಗೋಗದೆ?
ಹಾ. ಅಯ್ಯೋ, ಯಾಕೆ ಹೇಳಿಯೇ ಈ ಥರ ನಮ್ಮ ಜಯರಮಣ ಮಾಮೂಲಿ ಸೀಮೆಣ್ಣೆ ಗಿರಾಕಿ ಒಂಚೂರು ಕುಡಿಲಿ ಅನ್ಕೋದು, ಬೆಳಗಾನ ಹಾಕ ನೂಲ್ಚಿ ಪಾಲ್ಚಿ ಪಾಲ್ಚಿ ಎಲ್ಲ ಮೊಂಡ ಮಾಡ್ಬಿಟ್ಟವ್ರೆ.
ಆ ಆ ಆ ಆ
ಈಗ ಇರೋ ಗಂಟೆ ಅಡ್ಜಸ್ಟ್ ಮಾಡ್ಕೋ. ಹೊಸ ತತ್ತಿನಿ ಹೆಂಗಿರ್ತದ ಗೊತ್ತಾ?
ಆ ಆ
ಹಾಕಿದ ತಕ್ಷಣ ಹಂಗೆ ನರಕ್ ನರಕ್ ಅನ್ನೋಂಗಿರ್ತದೆ.
ಆ ಅವಾಗಿಂದನೂ ಇದನ್ನೇ ಇಟ್ಕೊಂಡಿದ್ದೀರಾ, ಹೊಸದ್ ಬೇರೆ ತಂದು ನರಕ್ ನರಕ್ ಅನ್ನಿಸ್ತೀರಾ ನೀವು. ಸರಿ, ಕೆಲಸ ಮುಗಿದ ತಕ್ಷಣ ಆದಷ್ಟು ಬೇಗ ನಿಮ್ದನ್ನ ನಿಮಗೆ ತಂದು ಕೊಡ್ತೀನಿ.
ಹ್ಮ್
ಬರ್ಲಾ?
ಬಾಯ್, ಟಾಟಾ. ಆ ಕನಕ ಹಂತ ಹಂತವಾಗಿ ಹಂತ ಹಂತವಾಗಿ ನನ್ನ ದಾರಿಗೆ ಬರ್ತಾವಳೆ. ಜಯರಮಣ ಹುಷಾರು, ಪಟಾಸ್ಕೆ ಗಿಟಾಸ್ಕೆ ಹೊಂಟ್ಕಿಂಟೋದೀಯ ಗೊತ್ತೈತೆ. ಅವಳೇನಾರು ನಾನೇನಾರು ಮದುವೆ ಆಗ್ಬಿಟ್ರಿ ನಾನೇ ರಾಜ, ನಾನೇ ಅವಳೇ ರಾಣಿ. ಮಜವೋ ಮಜಾ. I love you Kanaka, I love you.